The original ಆಭರಣ ಉಡುಪಿ ವತಿಯಿಂದ ದೀಪಾವಳಿ ಹಬ್ಬದ ಪ್ರಯುಕ್ತ ಗೂಡುದೀಪ ರಚಿಸಿ ಚಿನ್ನ ಬೆಳ್ಳಿ ನಾಣ್ಯ ಗೆಲ್ಲಿರಿ ಎನ್ನುವ ಕಾರ್ಯಕ್ರಮ ಅಕ್ಟೋಬರ್ 15 ಬುಧವಾರದ ದಿವಸ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸುಭಾಷ್ ಎಂ ಕಾಮತ್ ಮತ್ತು ಮಹೇಶ್ ಎಂ ಕಾಮತ್ ವಹಿಸಿದ್ರು. ಕಾರ್ಯಕ್ರಮದಲ್ಲಿ 35 ಮಂದಿ ಸ್ಪರ್ಧಾಳುಗಳು ಭಾಗವಹಿಸಿದ್ರು. ತೆಂಗಿನ ಗರಿ, ನವಧಾನ್ಯ, ಗೋಣಿಚೀಲ, ಬಣ್ಣದ ಕಾಗದ ಸೇರಿದಂತೆ ವಿವಿಧ ತರಹದ ಗೂಡು ದೀಪಗಳನ್ನು ಕಲಾವಿದರು ರಚಿಸಿದ್ರು. ಭಾಗವಹಿಸಿದ ಸ್ಪರ್ಧಾಳುಗಳಿಗೆ ಸಂಸ್ಥೆಯ ವತಿಯಿಂದ ಗಿಫ್ಟ್ ವೋಚರ್ ಮತ್ತು ಪ್ರೋತ್ಸಾಹ ಧನವನ್ನು ಪಾಲುದಾರರಾದ ಸಾತ್ವಿಕ್ ಎಂ ಕಾಮತ್, ವೀಣಾ ಮಹೇಶ್ ಕಾಮತ್ ಹಸ್ತಾಂತರ ಮಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಗೂಡುದೀಪ ಕಲಾವಿದರಾದ ನರಹರಿ ಶೆಣೈ, ಕೇಶವ ಆಚಾರ್ ಮರಣೆ, ವಿಶ್ವೇಶ್ವರ ಪರ್ಕಳ, ಸುಹಾಸಿನಿ ಮಂಗಳೂರು, ವಿದ್ಯಾ Udupi ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ವಿನೋದ್ ಕಾಮತ್, ಮುರಳೀಧರ್ ಆಚಾರ್ಯ, ಸ್ವಾತಿ, ಅಜಿತ್ ನಾಯಕ್, ಸಲೀಂ, ರೂಪೇಶ್, ಪ್ರತಾಪ್, ಸುದರ್ಶನ್, ಪ್ರಶಾಂತ್, ರಾಘವೇಂದ್ರ ಶೆಟ್ಟಿಗಾರ್, ಸಂಪತ್, ಸ್ವಸ್ತಿಕ್ ಮಾರುಕಟ್ಟೆ ವಿಭಾಗದ ಮ್ಯಾನೇಜರ್ ದಿನೇಶ್ ಶೆಟ್ಟಿಗಾರ್, ಹಾಗೆಯೇ ಮಾರುಕಟ್ಟೆ ವಿಭಾಗದವರಾದ ರಾಘವೇಂದ್ರ ನಾಯಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಹಾಗೆಯೇ ಅನೇಕ ಕಲಾವಿದರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ದೇವಾ ಗಣನಾಯಕ ಕರುಣಾಲಯ.
ನಂಬರ್ 4 ಯಾರು ಹೋಗುದು ಬೇಡ. ನಂಬರ್ 8. 5. ನಂಬರ್.
ನಂಬರ್ 40. 31 ನಂಬರ್.
ಅದು ಸರಿಯಾಗಿ ನನಗೆ ನಾನು ಕೇಳಿದ್ದೇನೆ, ಒಬ್ಬರು ಭಟ್ರ ಹತ್ರ ಕೇಳಿದೆ, ಅವರು ಸರಿಯಾಗಿ ಉತ್ತರ ಕೊಡಲಿಲ್ಲ. ಬಟ್ ಅದರದ್ದು ಸಾಧಾರಣ ಏನಪ್ಪಾ ಅಂತ ಹೇಳಿದ್ರೆ, ಅದು ನಮ್ಮ ಪೂರ್ವಜರಿಗೆ ದಾರಿ ದೀಪ ಆಗಲಿ ಅಂತ ಮೇಲೆ ಕಟ್ತಾ ಇದ್ರು ನಿಜವಾಗ್ಲೂ. ಅವಾಗ ಸಾಧಾರಣ ನಾನು ಹೇಳ್ತಾ ಇರೋದು ಹತ್ತತ್ರ ಒಂದು 50 ವರ್ಷದ ಕೆಳಗೆ. ನಾನು ಸಾಧಾರಣ 10 ವರ್ಷದಿಂದ ಇದನ್ನ ಗೂಡುದೀಪ ಮಾಡ್ತಾ ಇದ್ದೇನೆ. ಆವಾಗ ನಮ್ಮ ತಂದೆಯವರು ಹೇಳ್ತಾ ಇದ್ರು. ನಮ್ಮ ತಂದೆಯವರು ಅವರ ಆಚೆ ಈಚೆ ಮನೆಗೆಲ್ಲ ದೊಡ್ಡ ಒಂದು ಕೊಕ್ಕೆ ಅಂತ ಹೇಳ್ತೇವೆ ನಾವು, ಅದಕ್ಕೆ ಕೋಲು ಹೇಳ್ತೇವೆ. ಅದರ ತುದಿಗೆ ಕಬಿ ಕಟ್ಟಿ ಅಲ್ಲಿ ಒಂದು ಚಕ್ರವನ್ನ ಜೋಡಣೆ ಮಾಡಿ ಈ ಗೂಡು ದೀಪವನ್ನ ಅದರೊಳಗೆ ಹಣತೆ ಇಟ್ಟು ಮೇಲ್ಗಡೆ ಏರಿಸ್ತಾ ಇದ್ರು. ಆವಾಗಿನ ಕಾಲ ಹತ್ತತ್ರ 50 ವರ್ಷದ ಕೆಳಗಿನ ಮಾತು ಹೇಳ್ತಾ ಇದ್ದೇನೆ. ಆವಾಗ ನಮಗೆ ಆ ಬುದ್ಧಿ ಬಂತಷ್ಟೇ. ಸರಿ ಸುಮಾರು ಒಂದೊಂದು ಸರ್ತಿ ಆ ಗಾಳಿಗೆ ಪಲ್ಟಿ ಹೊಡೆದು ಇಡೀ ಗೂಡು ದೀಪ ಸುಟ್ಟು ಹೋಗ್ತಿತ್ತು ಎಷ್ಟೋ ಇದೆ ಅಂತ ಕಾಲ ಇತ್ತು ಅವಾಗ. ಈಗ ಏನಾಗಿದೆ, ಅದು ಮಾಡಿಫೈ ಆಗಿ ಪೂರ್ತಿ ವಿದ್ಯುತ್ತೀಕರಣ ಆಗಿದೆ, ಎಲ್ಲ ವಿದ್ಯುತ್ ಆಗಿದೆ. ಸರಿ, ವಿದ್ಯುತ್ ಆದ್ರೂ ಪರವಾಗಿಲ್ಲ, ಒಳಗಡೆ ವಿದ್ಯುತ್ತನ್ನ ಲೈಟನ್ನ ಬಿಟ್ಟು ಅದು ಹೊರಗಡೆ ಲೈಟ್, ಅದು ಏನು ಬಣ್ಣ ಇದೆ ಅದು ಕಾಣುವ ಹಾಗೆ, ಅದು ಬೆಳಕು ಹೊರಗಡೆ ಸೂಸುವ ಹಾಗೆ ಆಗ್ಬೇಕಿತ್ತು. ಅದೀಗ ಬರ್ತಾ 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 ಏನಾಗಿದೆ, ಗೂಡು ದೀಪ ಹೋಗಿ ಬುಡ್ದಿ ದೀಪ ಆಗಿದೆ. ಯಾಕೆ ಹೇಳ್ತಾನೆ ಅಂತ ಹೇಳಿದ್ರೆ, ಗೂಡು ದೀಪ ಇಲ್ಲಿ ನೋಡ್ಬೋದು ನೀವು ಕೆಲವು, ನೋಡಿ ಆ ಗೋಣಿ ಚೀಲದ ಒಂದು ಗೂಡು ದೀಪ ಮಾಡಿದಾರೆ ಒಬ್ರು, ಅದರೊಳಗೆ ಲೈಟ್ ಬಿಟ್ಟರೆ ಹೊರಗಡೆ ಬರ್ತದೆ. ಕೆಲವು ಇದು ನಿಮ್ಮ ಇದು ತೆಂಗಿನ ಮರದೆಲ್ಲ ಮಾಡಿದ್ದಾರೆ, ಅದರೊಳಗೆ ಲೈಟ್ ಬಿಟ್ಟರೆ ಹೊರಗಡೆ ಬರೋ ಸ್ವಲ್ಪ ಕಷ್ಟ ಲೈಟ್. ದಯವಿಟ್ಟು ಅದು ಹೊರಗಡೆಯಿಂದ ಲೈಟ್ ಕೊಡೋದು ಅಂತಾರೆ, ಅಷ್ಟು ಎತ್ತರದಲ್ಲಿ ಆ ಗೂಡು ದೀಪ ಇಟ್ಟು ಆ ಲೈಟ್ ಹೇಗೆ ಹೊರಗಡೆಯಿಂದ ಕೊಡೋದು, ಸ್ವಲ್ಪ ಯೋಚನೆ ಮಾಡಿ ನೋಡಿ. ಅದು ಈ ಕಡೆ ಕೆಳಗಡೆ ಇದ್ದಾಗ ಲೈಟ್ ಹೊರಗಡೆಯಿಂದ ಲೈಟ್ ಕೊಡ್ಬೋದು, ಒಳಗಡೆ ನಿಜವಾಗ್ಲೂ ಗೂಡು ದೀಪ ಅಂತ ಹೇಳಿದ್ರೆ ಒಳಗಡೆ ಹಣತೆ ಇಟ್ಟು ಹೊರಗಡೆ ಲೈಟ್ ಬರ್ಬೇಕು. ಬೇಡ, ಈಗ ವಿದ್ಯುತ್ಕರಣ ಆಗ್ಲಿಕ್ಕೆ ಹೋಗಿ ಎಲ್ಲ ವಿದ್ಯುತ್ ಬಲ್ಬ್ ಹಾಕಿದ್ರನ್ನಾದ್ರೂ ಆ ಗೂಡು ದೀಪ ಏನು ಅಂತ ಸ್ವಲ್ಪ ಗೊತ್ತಾಗುವ ಹಾಗೆ ಆಗ್ಬೇಕು. ಇರ್ಲಿ, ಪರವಾಗಿಲ್ಲ, ಬಹಳ ಕಷ್ಟಪಟ್ಟಿದ್ದಾರೆ ಒಬ್ಬೊಬ್ಬರು. ಆ ಮಂಗಳೂರಿನವರಂತೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದು ಅದೇ ನಿಜವಾಗ್ಲೂ ಲೈಟ್ ಬಿಟ್ಟರೆ ಹೊರಗಡೆ ಲೈಟ್ ಕಾಣಬಾರ್ದು, ಶೋ ಕಾಣಬಹುದು, ಗೊತ್ತಿಲ್ಲ, ಇನ್ನು ಲೈಟ್ ಕನೆಕ್ಷನ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ನೋಡಿ ಹೇಗೆ ಅಂತ.